ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತೊಂದು ರಾಗಿ ಹಾಲು ಮಾಡೋಣ. ಅಲ್ಲಿ ಇಲ್ಲಿ ಜ್ಯೂಸ್ ಎಲ್ಲ ಕುಡ್ದು ಕುಡ್ದು ಬೇಜಾರಾಗಿರುತ್ತೆ, ಅದಕ್ಕೋಸ್ಕರ ಇವತ್ತೊಂದೇ ಒಂದು ಪಾವು ರಾಗಿ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಈ ಪಾವಲ್ಲಿ ಒಂದು ಪಾವು ರಾಗಿ ನೆನೆಸಿಟ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ರಾಗಿ ಹಾಲು, ಬಿಸಿಲಿಗೆ ತಂಪು. ನೋಡಿ, ರಾಗಿ ನೆನೆಸಿ ಸ್ವಲ್ಪ ಆರ್ಕೊಂಡಿದೆ. ಇವಾಗ ಇದನ್ನು ಬಿಸಿ ಮಾಡ್ಕೊಬೇಕು ಸ್ವಲ್ಪ ಚೆನ್ನಾಗಿ. ಸ್ವಲ್ಪ ಸ್ಟವ್ ಹಚ್ಕೊಂಡು ಸ್ವಲ್ಪ ದಪ್ಪ ತಳದ ಬಾಣಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ಒಂದು ಸ್ವಲ್ಪ ಬಾದಾಮಿ ಏಲಕ್ಕಿ ನೆನೆಸಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಏಲಕ್ಕಿ ಬಾದಾಮಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದು ಬಿಸಿಲು ಕಾಲಕ್ಕೆ ತಂಪಾಗಿ. ಬೆಲ್ಲ, ಇದು ಬೆಲ್ಲ ಚೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ರಾಗಿ ಬಿಸಿ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ರಾಗಿ ಇದು. ಅಂದರೆ ಜಾಸ್ತಿ ನೀರಿನ ಅಂಶ ಇರಬಾರ್ದು ಅಷ್ಟೇ, ನೀರಿನ ಅಂಶ ಇರಬಾರ್ದು. ಇದರಲ್ಲಿ ತಪ್ಪಲೆಲ್ಲ ಸೋಸ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತದೆ. ಕುಡಿಬೇಕು ಇದನ್ನು ತಂಪು ಹಾಲು. ನೋಡಿ, ಸುಮ್ಮನೆ ಆ ಜ್ಯೂಸು ಈ ಜ್ಯೂಸು ಅಂತ ಕುಡಿದು ಆರೋಗ್ಯ ಹಾಳು ಮಾಡೋಕ್ಕಿಂತ ಈ ರಾಗಿ ಹಾಲಿನ ಜ್ಯೂಸ್ ಕುಡಿದ್ರೆ ಒಳ್ಳೆಯದು. ಆರೋಗ್ಯಕ್ಕೂ ತಂಪು, ಒಳ್ಳೆಯವ್ರಿಗಿದು, ಮಕ್ಕಳಿಂದ ಎಲ್ಲ ದೊಡ್ಡವ್ರಿಗೆಲ್ಲರಿಗೂ ಒಳ್ಳೇದಿದು. ಮಾಡಿಕೊಡಿ. ಅಲ್ಲಿ ಹೋಗ್ತಾರೆ, ಫ್ರೂಟಿ ತೊಗೊಂಬರ್ತಾರೆ, ಮಾಜ ತೊಗೊಂಬರ್ತಾರೆ, ಸ್ಪೈಸ್ ತೊಗೊಂಬರ್ತಾರೆ. ಅದಕ್ಕಿಂತ ಇದು ಒಳ್ಳೆಯದು ಆರೋಗ್ಯಕ್ಕೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ನೀರೆಲ್ಲ ನೀರಿನ ಅಂಶ ಎಲ್ಲ ಇದಾಗಬೇಕಿದು. ಎಷ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರಾಗಿಲಿ ಪೌಷ್ಟಿಕಾಂಶಗಳು ಜಾಸ್ತಿ ಇದೆ. ನೋಡಿ, ಸ್ವಲ್ಪ ಚೆನ್ನಾಗಿ ಬಿಸಿ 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 ಥರ ಮಾಡ್ಕೊಳ್ಳೋಣ. ಸ್ವಲ್ಪ ನೀರಿನ ಅಂಶ ಎಲ್ಲ ಚೆನ್ನಾಗಿದಾಗಲಿ, ಜಾಸ್ತಿ ಉರಿಯೋದು ಬೇಡ. ಸ್ವಲ್ಪ ನೀರಿನ ಅಂಶ ಎಲ್ಲ ಇದಾದರೆ ಇದಾಗುತ್ತೆ. ರಾಗಿ ರಾತ್ರಿ ಪೂರ್ತಿ ನೆನೆಸಿರೋ, ಚೆನ್ನಾಗಿ ತೊಳೆದು ರಾತ್ರಿ ಪೂರ್ತಿ ನೆನೆಸಿಟ್ಟಿದ್ದು ಬೆಳಗ್ಗೆ ಸೋಸಿರೋದು. ಚೆನ್ನಾಗಿ ನೀರೆಲ್ಲ ಇದಾಗಿ ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿಗೆ ಹಾಕೊಳ್ಳೋಣ. ಚೆನ್ನಾಗಿ ಉರಿಬೇಕಿದು ಸಣ್ಣ ಉರಿನಲ್ಲಿ, ಇಲ್ಲಾಂದರೆ ಅವಲು ಆಗ್ಬಿಡ್ತದೆ ಇದು. ರಾಗಿ ಮೊಳಕೆ ಕಟ್ಟಿದ್ದು ಹಾಲು ಚೆನ್ನಾಗಿರುತ್ತೆ. ಇದನ್ನ ಮೊಳಕೆ ಕಟ್ಬಿಟ್ರೆ ಮೊಳಕೆ ಬರುತ್ತೆ ಇದು. ಒಂದು ಬಟ್ಟೆ ತೆಳುವ ಒಂದು ಬಟ್ಟೆಲಿ ಮೊಳಕೆ ಕಟ್ಬಿಟ್ರೆ ಬೆಳಗ್ಗೆ ಹೊತ್ತಿಗೆ ಮೊಳಕೆ ಬಂದ್ಬಿಡ್ತದೆ. ಅದು ತುಂಬಾ ಒಳ್ಳೇದು ರಾಗಿ ಮೊಳಕೆ. ಅದರ ಹಾಲನ್ನು ನೋಡಿ ಚೆನ್ನಾಗಿ ಇದಾಗ್ತಾಯಿದೆ, ನೀರೆಲ್ಲ ಡ್ರೈ ಆಗ್ತಾಯಿದೆ. ಚೆನ್ನಾಗಿ ಡ್ರೈ ಆಗಬೇಕಿದು. ಸ್ವಲ್ಪ ಚೆನ್ನಾಗಿ ನೀರೆಲ್ಲ ಇಂದ್ರಿದ್ರೆ ನೋಡಿ, ನೀರೆಲ್ಲ ಡ್ರೈ ಆಗ್ತಾಯಿದೆ.
ಚೆನ್ನಾಗಿ ಹುರಿಯೋಣ ರಾಗಿ. ಇದು ತುಂಬಾ ಒಳ್ಳೇದಿದೆ ಆರೋಗ್ಯಕ್ಕೆ. ಬೇಸಿಗೆ ಕಾಲ ನೀರು ಕುಡಿದು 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 ಸಾಕಾಗುತ್ತೆ. ಇದು ತಂಪು ಆರೋಗ್ಯಕ್ಕಿದು, ತುಂಬಾ ಒಳ್ಳೇದಿದು. ಮೊದಲೆಲ್ಲ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು, ಇವಾಗೆಲ್ಲ ಬೇರೆ ಬೇರೆ ಥರ ಐಟಮ್ಸ್ಗಳು ಮಾಡ್ತಾರೆ. ನೋಡಿ ಚೆನ್ನಾಗಿರುತ್ತಿದು. ನೋಡಿ ಈ ಥರ ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ ನೀರೆಲ್ಲ ಸ್ವಲ್ಪ ಚೆನ್ನಾಗಿ ಡ್ರೈ ಆಗಲಿ. ಚೆನ್ನಾಗಿ ಡ್ರೈ ಆಗ್ತೈತೆ ನೀರು. ನೋಡಿ ಚೆನ್ನಾಗಿ ನೀರೆಲ್ಲ ಡ್ರೈ ಆಗಬೇಕು ಇದಕ್ಕೆ. ನೋಡಿ ಸ್ವಲ್ಪ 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 ಚೆನ್ನಾಗಿದಾಗುತ್ತೆ. ಒಂದು ಸ್ವಲ್ಪ ಇದೆ ನೀರು ಅಷ್ಟೇ. ನೋಡಿ ಚೆನ್ನಾಗಿ ಡ್ರೈ ಆಗಿದೆ. ಸೂಪರಾಗಿರ್ತದೆ. ಇದು ಮಾಡ್ಕೊಳ್ಳಿ ಮಕ್ಕಳಿಗೆಲ್ಲನೂ, ವಯಸ್ಸಾದವ್ರಿಗೆ ಕೈ ಕಾಲಿಗೆ ಗಟ್ಟಿ ಬರುತ್ತಿದ್ದು ರಾಗಿ ಹಾಲು. ಏನು ಹಾಲೇನು ಹಾಕೋಂಗಿಲ್ಲ, ಏನಿಲ್ಲ, ಬೆಲ್ಲ ಹಾಕ್ಕೊಂಡು ನಮಗೆ ಬೇಕಾದ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಕುಡಿಬೋದು, ಸಬ್ಜಾ ಸೀಡ್ಸ್ ಹಾಕೊಬೋದು. ತುಂಬಾ ಒಳ್ಳೆಯದು ನೋಡಿ. ಚೆನ್ನಾಗಿ ಡ್ರೈ ಆಗ್ತಾಯಿದೆ. ಪುಡಿ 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 ಥರ ಆಗಬೇಕಿದು. ಸ್ವಲ್ಪ ಚೆನ್ನಾಗಿ ನೀರಲ್ಲಿ ಇದಾಗಲಿ. ನೋಡಿ ಚೆನ್ನಾಗಿದಾಗಲಿ. ಕಾಯಿ ತೆಂಗಿನಕಾಯಿ ಹಾಲು ಬೇಕಾದ್ರೂ ತೆಗೆದ್ಬಿಟ್ಟು ಹಾಲನ್ನು ಬೆರೆಸ್ಕೊಬೋದು. ನೋಡಿ ನೋಡಿ ಚೆನ್ನಾಗಿ ನೀರೆಲ್ಲ ಡ್ರೈ ಆಗ್ತಾಯಿದೆ. ಮೊದಲೆಲ್ಲ ಹುರಿಟ್ಟು ಅಂತ ಮಾಡ್ತಾಯಿದ್ರು, ಮನಕೆ ಕಟ್ಬಿಟ್ಟು ಅದನ್ನ ಹುರಿದು ಬೀಸಿ ಬೆಲ್ಲ ಹಾಕಿ ಕೊಬ್ಬರಿ ಹಾಕಿ ಕೊಡೋರು. ತುಂಬಾ ಚೆನ್ನಾಗಿರೋದು ಅದು. ಈಗಿನ ಮಕ್ಕಳು ಅದೆಲ್ಲ ಬೇಡ ಬೇಡ ನಮಗೆ ಬೇಡ ಅಂತಾರಲ್ವ, ಈ ಥರನಾದರೂ ಹಾಲಾದರೂ ಮಾಡಿಕೊಟ್ರೆ ಕುಡಿತಾರೆ ಅಂತ ಮಾಡಿಕೊಡೋಣ ಬೇಸಿಗೆ ಕಾಲದಲ್ಲಿ. ದೊಡ್ಡವ್ರಿಗೂ ಒಳ್ಳೆಯದು, ಮಕ್ಳಿಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೇದಿದು. ನೋಡಿ ನೋಡಿ ಚೆನ್ನಾಗಿ ಡ್ರೈ ಆಗ್ತಾಯಿದೆ. ರಾಗಿ ಎಲ್ಲ ಚೆನ್ನಾಗಿ ತೊಳೆದು ಜಾಸ್ತಿ ಮಡಗಿದ್ದೀನಿ.
ಸ್ವಲ್ಪ ನೀರು ಚೆನ್ನಾಗಿದಾಯಿತು. ಇದು ತಣ್ಣಗಾದ ನಂತರ ಮಿಕ್ಸಿಗೆ ಹಾಕೋಣ. ನೋಡಿ, ಪುಡಿ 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 ಥರ ಬೀಳ್ತೈತೆ ನೋಡಿ. ಈ ಥರ ಚೆನ್ನಾಗಿ ಇದಾಗಬೇಕು. ಈಗ ಸ್ಟವ್ ಆರಿಸ್ಬಿಡೋಣ, ಸ್ವಲ್ಪ ತಣ್ಣಗಾಗಲಿದು. ನೋಡಿ, ರಾಗಿ ಎಲ್ಲ ತಣ್ಣಗಾಗಿದೆ. ಈಗ ಸ್ವಲ್ಪ ಮಿಕ್ಸಿಗೆ ಹಾಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಹಾಲು ತೊಗೋಬೇಕು ಇದರಲ್ಲಿ. ಇಲ್ಲಿ ಬಂದರೆ ಬಿಳಿ ಬಟ್ಟೆ ಎಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಸೋಸ್ಕೊಳ್ಳೋಕ್ಕೆ. ಈಗ ಇದನ್ನು ಮಿಕ್ಸಿಗೆ ಹಾಕೋತೀನಿ ನೋಡಿ. ಇವಾಗ ಇದಕ್ಕೆ ಬಾದಾಮಿ ಮತ್ತು ಏಲಕ್ಕಿ ಹಾಕೋಣ. ಇದಕ್ಕೆ ನೆನೆಸಿರೋ ಬಾದಾಮಿ ಏಲಕ್ಕಿ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ ನೋಡಿ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಪೌಡ್ರ್ ಮಾಡ್ತೀನಿ ಒಂದು ಸಲ. ನೀರು ಹಾಕೋಣ ಸ್ವಲ್ಪ. ನೋಡಿ, ಎಲ್ಲ ಹಾಲು ರೆಡಿ ಆಗ್ತೈತೆ. ಈಗ ಇದಕ್ಕೆ ಬೆಲ್ಲ ಹಾಕೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೇಕು ಬೆಲ್ಲ, ಮತ್ತು ಬೇಕಾದರೆ ಹಾಕೊಬೋದು. ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋ ಚೆನ್ನಾಗಿ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇಲ್ಲಿ ಒಂದು ಬಟ್ಟೆ ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿ. ಇದಕ್ಕೆ ಸೋಸ್ಕೊತೀನಿ, ಚೆನ್ನಾಗಿ ಸೋಸ್ಕೊಬೇಕಿದು. ರಾಗಿ ಹಾಗೆ ಇದೆ. ಇನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊತೀನಿ.
ನೋಡಿ, ರಾಗಿ ಹಾಲು ರೆಡಿಯಾಗಿದೆ, ತುಂಬಾ ಚೆನ್ನಾಗಿದೆ. ಇದಕ್ಕೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ತಿಂದರೆ, ಕುಡಿದ್ರೆ ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ. ಐಸ್ ಕ್ಯೂಬನ್ನ ಹಾಕೊಬೋದು. ಸಣ್ಣ ಫ್ರಿಜ್ಜಲ್ಲಿ ಇಡ್ತೀನಿ ಸ್ವಲ್ಪ ಹೊತ್ತು. ನೋಡಿ, ಇದರಲ್ಲಿ ಎಷ್ಟು ರಾಗಿದು ಕಸ ಬಂದಿದೆ. ಇದು ಗಿಡಕ್ಕಾರ ಹಾಕ್ತಾರೆ. ಈ ಸೊಳ್ಳೆ ಕಾಟ ಅಂದ್ಬಿಟ್ಟು ನಾವೇನು ಗಿಡಕ್ಕೆ ಹಾಕಲ್ಲ, ಕಸಕ್ಕೆ ಹಾಕ್ತೀನಿ. ನೋಡಿ, ರಾಗಿ ಹಾಲು ರೆಡಿಯಾಗಿದೆ. ತಂಪಾಗಿರುತ್ತೆ, ಮಾಡ್ಕೊಡಿ ಎಲ್ಲರಿಗೂ. ಸ್ವಲ್ಪ ಬಾದಾಮಿ ಗೋಡಂಬಿ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪ ಹಾಕೊಬೋದು. ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸ್ ನೆನೆಸ್ಬಿಟ್ಟು ಇದಕ್ಕೊಂದು ಸಬ್ಜಾ ಸೀಡ್ಸ್ ಹಾಕೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.